ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಆರೋಗ್ಯ ಇದ್ದರೆ ಎಲ್ಲ ಇದ್ದಂತೆ, ಅದಕ್ಕೆ ಆರೋಗ್ಯವನ್ನು ಸಂಪತ್ತಿಗೆ ಹೋಲಿಸಲಾಗುತ್ತೆ. ಮುಖ್ಯವಾಗಿ ಅನಾರೋಗ್ಯ ಆದಾಗ ನಮ್ಮ ಆತ್ಮವಿಶ್ವಾಸ ಮೊದಲು ಕಡಿಮೆ ಆಗತ್ತೆ. ಆ ಧೈರ್ಯದ ಬದಲು ಎಲ್ಲೋ ಒಂದು ಕಡೆಗೆ ಕುಗ್ಗೋಗ್ಬಿಡ್ತೀವಿ, ಏನಾಗುತ್ತೋ ಏನೋ ಅನ್ನೋ ಭಯ ಕಾಡತ್ತೆ. ಅಲ್ಲದೆ ಸ್ವಯಂಗೂ ಕಿರಿಕಿರಿ ಅನಿಸುತ್ತೆ, ಅಥವಾ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕಾ, ಭಾರ ಆಗಬೇಕಾ, ಅವರಿಂದ ಸೇವೆ ಮಾಡಿಸ್ಕೋಬೇಕಾ ಅನ್ನೋ ಪ್ರಶ್ನೆಗಳು ಮೂಡೋದಕ್ಕೆ ಪ್ರಾರಂಭ ಆಗುತ್ತೆ. ಸುಲಭವಾಗಿ ದೇಹ ಅನಾರೋಗ್ಯಕ್ಕೆ ತುತ್ತಾದಾಗ ವಿಚಾರಗಳಲ್ಲಿ ನಕಾರಾತ್ಮಕತೆಯೂ ಸಹಿತ ತಾನೂ ಸಹಿತ ಬರ್ತೀನಿ ಅಂತ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ನಕಾರಾತ್ಮಕ ವಿಚಾರಗಳು ಅಲ್ಲಿ ಹುಟ್ಟೋದಕ್ಕೆ ಪ್ರಾರಂಭ ಆಗುತ್ತೆ. ಒಂದು ಸ್ವಲ್ಪ ಕ್ಷಣದ ಅನಾರೋಗ್ಯ ಅಥವಾ ದೀರ್ಘಾವಧಿಯ ಅನಾರೋಗ್ಯನೂ ಸಹಿತ ಅಥವಾ ಪದೇ ಪದೇ ಆಗುವಂಥ ಅನಾರೋಗ್ಯ ಮನಸ್ಸನ್ನು ಸಹ ಡಿಸ್ಟರ್ಬ್ ಮಾಡುತ್ತೆ. ಹಾಗಾದರೆ ಇದಕ್ಕೂ ವಾಸ್ತುಗೂ ಸಂಬಂಧ ಇದೆಯಾ? ಖಂಡಿತ ಸಂಬಂಧ ಇದೆ. ಅದರಲ್ಲೂ ಇವತ್ತು ಮಹಿಳೆಯರಿಗೋಸ್ಕರ ವಿಶೇಷವಾಗಿ ಈ ಒಂದು ವಾಸ್ತು ಸಲಹೆಗಳನ್ನ ಅಥವಾ ಸಿಂಪಲ್ ಆದಂತಹ ಕೆಲವೊಂದು ವಾಸ್ತು ವಿಚಾರಗಳನ್ನ ತಿಳಿಸಲಾಗತ್ತೆ. ಅಂದರೆ ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ವಾಸ್ತುವಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಬದಲಾವಣೆ ಇರ್ಬೋದು ಅಥವಾ ಮಾಹಿತಿಯನ್ನು ತಿಳ್ಕೊಂಡಿದ್ರೆ ಒಳ್ಳೆಯದು. ಹಾಗಾದರೆ ಈ ಒಂದು ಅನಾರೋಗ್ಯ ಯಾವ ಕಾರಣದಿಂದ ಬರುತ್ತೆ ಮಹಿಳೆಯರಿಗೆ? ವಿಶೇಷವಾಗಿ ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಮಹಿಳೆಯರು ವಿಶೇಷವಾಗಿ ಹೆಚ್ಚಿನ ಸಮಯ ಕಳೀತಾರೆ. ಯಾವುದಾದ್ರೂ ರೀತಿಯಲ್ಲಿ ಮಹಿಳೆಯರಿಗೆ ಮನೆಯಲ್ಲಂತೂ ಹೌಸ್ ವೈಫ್ ಇದ್ದರೆ ಅವರದ್ದು ಹೆಚ್ಚಿನ ಸೇವೆ ಇರುತ್ತೆ. ಈ ರೀತಿ ಅಡುಗೆ ಮನೆಯಲ್ಲಿ ಹೆಚ್ಚಿನ ಸಮಯ ಕಳಿಬೇಕಾಗಿ ಬಂದಾಗ ಅಡುಗೆ ಮನೆಯಲ್ಲಿ ಒಂದು ಒಳ್ಳೆಯ ಎನರ್ಜಿ ಇರಬೇಕಾದದ್ದು ಅಥವಾ ಎನರ್ಜಿ ಒಳ್ಳೆ ರೀತಿ ಸರ್ಕ್ಯುಲೇಟ್ ಆಗುವಂಥದ್ದು ಅವಶ್ಯ. ಹಾಗಾದರೆ ಅಂತಹ ಒಳ್ಳೆಯ ಎನರ್ಜಿಯನ್ನು ಕೊಡುವಂತಹ ಕಲರ್ ಅಡುಗೆ ಮನೆಯಲ್ಲಿದ್ದರೆ ಒಳ್ಳೆಯದು. ಹಾಗಾದರೆ ಯಾವ ಕಲರ್ ಇರಬೇಕು? ರೆಡ್ ಕಲರ್ ಇದ್ದರೆ ತುಂಬ ಉತ್ತಮ. ಯಾಕೆ ಅಂತಂದರೆ ಅದು ಅಡಿಗೆ ಮಾಡೋದಕ್ಕೂ ಹಾಗೆಯೇ ಉಣ್ಣುವವರಿಗೂ ಒಂದು ಒಳ್ಳೆಯ ಉತ್ಸಾಹವನ್ನು ಮೂಡಿಸುತ್ತೆ. ಅದೇ ರೀತಿ ಯೆಲ್ಲೋ ಕಲರ್ ಇದ್ದರೆ ತುಂಬ ಒಳ್ಳೆಯದು, ಒಳ್ಳೆಯ ಹಸಿವನ್ನು ಹೆಚ್ಚಿಸುತ್ತೆ. ಅದಕ್ಕೆ ಹೋದ ತಕ್ಷಣ ಏನಾದರೂ ತಿನ್ನಬೇಕು ಅನಿಸುತ್ತೆ. ಈ ರೀತಿ ಅಲ್ಲಿ ರೆಡ್ ಕಲರು ಅಥವಾ ಯೆಲ್ಲೋ ಅಥವಾ ಹಳದಿ ಕಲರ್ ಇರೋದು ತುಂಬ ಒಳ್ಳೆಯದು.
ಒಂದು ವೇಳೆ ವೈಟ್ ಇದ್ರೂ ಒಳ್ಳೆಯದು. ಇದರ ಬದಲಾಗಿ ಯಾವುದನ್ನು ನಾವು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು? ಅದರಲ್ಲಿ 3 ಕಲರ್ಸ್, ಅದರಲ್ಲಿ 3B ಅಂತ ಹೇಳಲಾಗುತ್ತೆ. 3B ನೆನ್ಪಿಟ್ಕೊಂಡ್ರೆ ಸಾಕು. ಯಾವುದದು 3B? ಒಂದನೇದು ಬ್ಲೂ ಕಲರ್. ಬ್ಲೂ ಕಲರನ್ನು ಒಂದು ಪಾಯ್ಸನ್ಗೆ ಸಮಾನ ಅಂತ ಹೇಳಲಾಗುತ್ತೆ. ಅಂದರೆ ಅಡುಗೆ ಮನೆಯಲ್ಲಿ ನಾವು ಬಳಸುವಾಗ, ಯಾಕೆ ಅಂತಂದರೆ ವಿಷ ಹೇಗಿರುತ್ತೆ? ಬ್ಲೂ ಕಲರಲ್ಲಿ ಇರುತ್ತೆ. ಅದೇ ರೀತಿ ಅಲ್ಲಿ ಬ್ಲೂ ಕಲರನ್ನು ಹಾಕಿದಾಗ, ಪೇಂಟ್ ಮಾಡಿದಾಗ ಅಲ್ಲಿ ಆ ಒಂದು ರೀತಿಯಲ್ಲಿ ಭಯದ ಭಾವನೆ, ಉದ್ವೇಗದ ಭಾವನೆ, ಒಂದು ರೀತಿ ಕೋಪ, ಹತಾಶೆ ಇವೆಲ್ಲ ಬರುತ್ತೆ. ವ್ಯಕ್ತಿ ಭಾಳ ವೀಕ್ ಆಗ್ತಾ ಹೋಗ್ತಾನೆ. ಅನಾರೋಗ್ಯ ವ್ಯಕ್ತಿ ಸುಲಭವಾಗಿ ತುತ್ತಾಗ್ತಾನೆ ಮತ್ತು ಪದೇ ಪದೇ ಅನಾರೋಗ್ಯಕ್ಕೆ ವ್ಯಕ್ತಿ ತುತ್ತಾಗ್ತಾ ಇರ್ತಾನೆ. ಅದರಲ್ಲಂತೂ ಬ್ಲೂ ಜೊತೆಗೆ ಇನ್ನು ಬ್ಲ್ಯಾಕ್ ಮಿಕ್ಸ್ ಆದರೆ ತುಂಬಾ ಅನಾರೋಗ್ಯ ಉಂಟಾಗತ್ತೆ. ಸೊ ಅಲ್ಲಿ ಬ್ಲೂ ಇರಬಾರ್ದು. ಇನ್ನೊಂದು ಬಿ ಯಾವುದು? 3B, ಅದರಲ್ಲಿ ಒಂದನೇದು ಬ್ಲೂ, ಎರಡನೇದಾಗಿ ಅಲ್ಲಿ ಬ್ಲ್ಯಾಕ್ ಕಲರ್ ಇರಬಾರ್ದು. ಬ್ಲ್ಯಾಕ್ ಪೇಂಟಿಂಗ್, ಈಗ ಕಟ್ಟೆಗೆ ಬ್ಲ್ಯಾಕ್ ಇರುತ್ತೆ ಅಂತ ಇಟ್ಕೊಳ್ಳೋಣ. ಆಗ ಸುತ್ತಲೂ ವೈಟ್ ಕಲರ್ ಇದ್ದರೆ ಅಥವಾ ಬೇರೆ ರೆಡ್ ಕಲರ್ ಇದ್ದರೆ ಅಥವಾ ಅಲ್ಲಿ ನಾವು ಬೇರೆ ಯೆಲ್ಲೋ ಕಲರ್ ಹಾಕಿದ್ವಿ, ಆಗ ಕಟ್ಟೆ ಮಾತ್ರ ಬ್ಲ್ಯಾಕ್ ಇದೆ, ಆಗ ನಡೆಯುತ್ತೆ. ಒಂದು ವೇಳೆ ಕೆಳಗಡೆಗೆ ಟೈಲ್ಸು ಏನಿದೆ ಬ್ಲ್ಯಾಕ್ ಕಲರಲ್ಲಿ ಇದೆ ಅಂತಂದರೆ ಅದು ಮಿಕ್ಸ್ ಇದ್ದರೆ ಒಳ್ಳೆಯದು. ಅಂದರೆ ವೈಟ್ ಬ್ಲ್ಯಾಕ್ ವೈಟ್ ಬ್ಲ್ಯಾಕ್ ಥರ ಇದ್ದರೆ, ಫುಲ್ಲು ಬ್ಲ್ಯಾಕ್ ಇದ್ದರೆ ಅದು ಕೂಡ ಸಮಸ್ಯೆ ಆಗುತ್ತೆ. ಕೆಲವರು ಗೋಡೆಗೆ ಟೈಲ್ಸು ಬ್ಲ್ಯಾಕ್ ಹಾಕಿರ್ತಾರೆ, ಏನಾದರೂ ಗಲೀಜು ತಾಗಿದ್ರೆ ಕಾಣದೇ ಇರಲಿ ಅಂತ ಹೇಳಿ ಬ್ಲ್ಯಾಕ್ ಹಾಕಿರ್ತಾರೆ, ಅದು ಕೂಡ ಸಮಸ್ಯೆಯನ್ನು ಉತ್ಪತ್ತಿ ಮಾಡುತ್ತೆ. ಅಲ್ಲಿ ಅದಕ್ಕೆ ಬ್ಲ್ಯಾಕ್ ಕಲರಿನ ಸ್ವಲ್ಪ ಚಾಕ್ಲೇಟ್ ಕಲರಲ್ಲಿ ಅಥವಾ ಬ್ರೌನ್ ಕಲರಲ್ಲಿ ಏನಾಗುತ್ತೆ ಅಂತಂದರೆ, ಈಗ ಅಡುಗೆ ಮನೆಯಲ್ಲಿ ವಾರ್ಡ್ರೂಬ್ಸನ್ನು ಮಾಡ್ತಾರೆ, ಅದು ನ್ಯಾಚುರಲ್ಲಾಗಿ ಬ್ರೌನ್ ಇರೋದ್ರಿಂದ ಅದು ತೊಂದರೆ ಇಲ್ಲ. ಆದರೆ ಪೇಂಟಿಂಗ್ ಬ್ರೌನ್ ಇರಬಾರ್ದು. ಅದಕ್ಕೆ ಬ್ಲ್ಯಾಕ್, ಬ್ರೌನ್, ಬ್ಲೂ ಕಲರಲ್ಲಿ ಏನಾಗಿರಬಾರ್ದು, ಪೇಂಟಿಂಗ್ಗಳು ಇರಬಾರ್ದು. ಅದು ಏನೋ ಒಂದು ಸಣ್ಣ ಲೇಯರ್ ಥರ ಇದ್ದರೆ ಪರವಾಗಿಲ್ಲ, ಆದರೆ ಫುಲ್ಲು ಅದೇ ಕಲರು ಮ್ಯಾಕ್ಸಿಮಮ್ ಅಥವಾ ಹೋದ ತಕ್ಷಣ ನಮ್ಗೆ ಫೀಲ್ ಆಗೋದು ಬ್ಲ್ಯಾಕ್ ಇದೆ, ಬ್ರೌನ್ ಇದೆ, ಬ್ಲೂ ಇದೆ ಅಂತಂದರೆ ಆಗ ಅಲ್ಲಿ ಅನಾರೋಗ್ಯ ಅಲ್ಲಿ ಉಂಟಾಗುತ್ತೆ. ಮತ್ತು ಅಡುಗೆ ಸ್ಟೋವ್ ಇಟ್ಟಿರ್ತೀವಿ, ಅಲ್ಲೇ ಅದೇ ಲೈನಲ್ಲಿ ಸಿಂಕ್ ಇರುತ್ತೆ ಅಥವಾ ಹತ್ತಿರದಲ್ಲೇ ಸಿಂಕ್ ಇರುತ್ತೆ. ಆಗ ಏನು ಮಾಡೋದು?
ಆಗ ಒಂದು ಎತ್ತರದ ಡಬ್ಬಿಯನ್ನು ಅಥವಾ ಒಂದು ಪಾತ್ರೆಯನ್ನು ಅಡ್ಡಲಾಗಿ ಇಟ್ಬಿಡೋದು. ಅಂದರೆ ಅಲ್ಲಿ ಎನರ್ಜಿ ನೇರವಾಗಿ ಮೂವ್ ಆಗಬಾರ್ದು. ಅದಕ್ಕೆ ಈ ರೀತಿ ನಾವು ಅಲ್ಲಿ ಟಿಪ್ಸನ್ನು ಫಾಲೋ ಮಾಡೋದು. ಅದಕ್ಕೆ ಅಡುಗೆ ಮನೆಯಂತೂ ಶುಚಿಯಾಗಿರೋದು ಅವಶ್ಯ. ಹಾಗೆಯೇ ಅಡುಗೆ ಮನೆಯಲ್ಲಿ ಕೆಲವೊಂದು ಸಾರಿ ಡೈನಿಂಗ್ ಕೆಲವರು ಮಾಡ್ಕೊಂಡಿರ್ತಾರೆ, ಕೆಟ್ಟದ್ದು ಅಂತಲ್ಲ, ಆದರೆ ಅಡುಗೆ ಮನೆಯಲ್ಲಿ ಆಹಾರ ತಯಾರಿಕೆಗೆ ಅದು ಉಪಯೋಗಿಸ್ತಾ ಇದ್ದರೆ ತುಂಬ ಒಳ್ಳೆಯದು, ಇನ್ನಷ್ಟು ಒಳ್ಳೆಯದು. ಈ ರೀತಿ ವಾಸ್ತುವಿನಲ್ಲಿ ನಾವು ಕಲರ್ ಮುಖಾಂತರ ಯಾವ ಕಲರ್ನ ನಾವು ಇಟ್ಕೊಂಡ್ರೆ ಒಳ್ಳೆಯದು, ಯಾವ ಕಲರ್ನ ನಾವು ಅಲ್ಲಿ ಪೇಂಟ್ ಮಾಡಿದ್ರೆ ಒಳ್ಳೆಯದು, ಅಥವಾ ಯಾವ ಕಲರಿಂದ ಯಾವ ಥರ ರಿಫ್ಲೆಕ್ಷನ್ ಆಗುತ್ತೆ ಅನ್ನೋದನ್ನು ನಾವು ಈ ರೀತಿ ತಿಳ್ಕೊಂಡ್ರೆ ನಾವು ವಾಸ್ತುವಿನಲ್ಲಿ ನಮ್ಮ ಅನಾರೋಗ್ಯ ಏನಿದೆ ಅದರಿಂದ ನಾವು ವಾಸ್ತುವಿನ ಮುಖಾಂತರ ಆರೋಗ್ಯವನ್ನು ಸೃಷ್ಟಿಸ್ಕೊಳ್ಬೋದು. ಅದಕ್ಕೆ ಸಿಂಪಲ್ ಸಿಂಪಲ್ ಆದಂತಹ ಈ ಒಂದು ಕಲರನ್ನು ಫಾಲೋ ಮಾಡೋದ್ರ ಮುಖಾಂತರ, ಇಲ್ಲ ನಾವು ಬ್ಲ್ಯಾಕ್ ಇದೆ ಬ್ರೌನ್ ಇದೆ ನಾವು ಅದನ್ನೇನು ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತಂದರೆ, ಆದಷ್ಟು ಯಾವಾಗಾದರೂ ಪೇಂಟ್ ಮಾಡಿಸುವಾಗಾದರೂ ಅಥವಾ ಆ ಒಂದು ಜಾಗದಲ್ಲಾದರೂ ಪೇಂಟ್ನ ನಾವೇನು ಮಾಡೋದು, ಬೇರೆ ಕಲರ್, ಯೆಲ್ಲೋ ಕಲರ್ ಅಥವಾ ರೆಡ್ ಕಲರ್ ಮಾಡಿ, ಅಥವಾ ನಮ್ಮ ಹತ್ರ ಯೆಲ್ಲೋ ರೆಡ್ ಕಲರ್ ಪೇಂಟ್ ಮಾಡೋಕ್ಕೂ ಕಷ್ಟ ಅಂತಂದರೆ ಆ ಕಲರ್ ಬಲ್ಪನ್ನು ಹೆಚ್ಚು ಹೊತ್ತು ಕಿಚನಲ್ಲಿ ಉರಿಸೋದ್ರ ಮುಖಾಂತರವಾಗಿ ನಾವು ಈ ಸಮಸ್ಯೆನ ಏನು ಮಾಡ್ಬೋದು, ಸಾಲ್ವ್ ಮಾಡ್ಕೋಬೋದು. ಒಂದು ಎಕ್ಸ್ಟೆಂಟಲ್ಲಿ ನಾವು ಅದನ್ನು ಕಂಟ್ರೋಲ್ ಮಾಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.